ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ SANATHANA HINDU. ಮೊದಲಿಗೆ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಗಣೇಶ ಹಬ್ಬವು ಈ ನಮ್ಮ ಹಿಂದೂ ಹಬ್ಬಗಳಲ್ಲೇ ಬಹಳ ವೈಭವದಿಂದ ಮತ್ತು ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬಗಳಲ್ಲಿ ಒಂದಾಗಿದೆ. ಸೊ ಈ ಹಬ್ಬ ಅಂದರೆ ನನಗೂ ತುಂಬ ಇಷ್ಟ. ಯಾಕಂದರೆ ನಮ್ಮ ಹಿಂದೂ ಯುವಕರು ಏನಿದ್ದಾರೆ ಬಹಳ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಮಾಡುವಂತಹ ಹಬ್ಬ ಇದೊಂದಾಗಿದೆ. ನಾರ್ಮಲ್ ಆಗಿ ನಮ್ಮ ಯುವಕರೆಲ್ಲ ಯಾವುದೇ ಒಂದು ಹಬ್ಬ ಬರಲಿ, ಮನೇಲಿ ಪೂಜೆ ಹೆಂಗು ಮಾಡಿರ್ತಾರೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಕೈ ಮುಗಿದು ಅವ್ರ ಕೆಲಸ ಏನಿದೆ ನೋಡ್ಕೋತಾರೆ. ಇನ್ನು ಸ್ವಲ್ಪ ಜನ ಏನೋ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಕೊಂಡ್ ಬರ್ತಾರೆ. ಇನ್ನು ಕೆಲವೊಬ್ರು ಇದ್ದಾರೆ, ಇದ್ಯಾವುದು ಬೇಡ ಬೇಡ, ಅವ್ರಿಗೆ ಹಬ್ಬ ಅಂದ್ರೆ ಏನೋ ಒಂದ್ ದಿವಸ ಹಾಲಿಡೇ ಸಿಕ್ಕಿದೆ, ಒಂದ್ ದಿವಸ ರಜೆ ಸಿಕ್ಕಿದೆ, ಹೋಗಿ ಆಚೆ ಹೋಗಿ ಎಂಜಾಯ್ ಮಾಡ್ಕೊಂಬರೋಣ ಅನ್ನೋ ಥರ ಇರ್ತದೆ. ಆದ್ರೆ ಈ ಗಣೇಶ ಹಬ್ಬ ಬಂದ್ರೆ ಮಾತ್ರ ಎಲ್ಲ ಯುವಕರು ಸೇರಿ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಗಣೇಶ ಹಬ್ಬ ಬಂದ ತಕ್ಷಣ ಎಲ್ಲ ಯುವಕರು ಒಂದಾಗ್ತಾರೆ. ಒಂದ್ ತಿಂಗ್ಳಿಗೆ ಮುಂಚೆನೆ ಎಲ್ಲರೂ ಒಂದು ಮೀಟಿಂಗ್ ಮಾಡ್ಕೊಂತಾರೆ. ಹೋದ್ ವರ್ಷ ಯಾವ ರೀತಿ ಮಾಡಿದ್ವಿ, ಈ ವರ್ಷ ಇನ್ನೂ ಯಾವ ರೀತಿ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಪ್ಲಾನ್ ಮಾಡ್ಕೊಂತಾರೆ. ಎಲ್ಲ ಗುಂಪಾಗಿ ಸೇರಿ ಮನೆ ಮನೆಗೂ ಹೋಗಿ ಗಣೇಶ ಚಂದವನ್ನು ವಸೂಲಿ ಮಾಡ್ತಾರೆ. ಆ ವಸೂಲಿ ಆಗಿರುವಂತಹ ಹಣದಲ್ಲಿ ಎಲ್ಲರೂ ಸೇರಿ ಹೋಗಿ ಒಂದು ಒಳ್ಳೆ ಗಣೇಶ, ಅವ್ರಿಗೆ ಇಷ್ಟ ಆಗಿರುವಂತಹ ಒಂದು ಗಣೇಶನ ತಗೊಂಡ್ಬರ್ತಾರೆ. ಅವ್ರು ಯಾವ ಜಾಗದಲ್ಲಾದ್ರೆ ಗಣೇಶ ಇಡ್ಬೇಕು ಅನ್ಕೊಂಡಿರ್ತಾರೆ, ಆ ಜಾಗದಲ್ಲಿ ಒಂದು ಮಂಟಪ ರೆಡಿ ಮಾಡ್ತಾರೆ. ಅದನ್ನ ಎಲ್ಲರೂ ಸೇರಿ ಅಲಂಕಾರ ಮಾಡ್ತಾರೆ. ಆ ಮಂಟಪ ಅಲ್ಲದೆ ಆ ಬೀದಿ ಪೂರ್ತಿ ಅವರು ಅಲಂಕಾರ ಮಾಡ್ತಾರೆ. ಹೂವು, ಮಾವಿನ ತೋರಣ ಆಗಿರ್ಬೋದು, ಹೂವು ಆಗಿರ್ಬೋದು, ಆ ಲೈಟಿಂಗ್ಸ್ ನಲ್ಲಿ ಆ ಬೀದಿ ಪೂರ್ತಿ ಮಿಂಚುವಂತಹ ಒಂದು ಅಲಂಕಾರ ಮಾಡ್ತಾರೆ. ಇನ್ನು ಹಬ್ಬದ ದಿವಸ ಬೆಳಗ್ಗೆನೆ ಎಲ್ಲರೂ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಆ ಮಂಟಪದ ಹತ್ರ ಬಂದು ಗಣೇಶನಿಗೆ ಪೂಜೆ ಮಾಡ್ತಾರೆ. 3 ದಿವಸ ಈ ಏನ್ ಪೂಜೆ ಮಾಡ್ತಾರೆ, ಒಳ್ಳೆ ಭಜನಾ ಕಾರ್ಯಕ್ರಮಗಳಾಗಿರ್ಬೋದು, ಹಾಡುಗಳಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಕೊನೆ ಮೂರನೇ ದಿವಸ ಏನಿದೆ, ಊರಿನ ಎಲ್ಲ ಜನರನ್ನು ಕರೆದು ಅನ್ನದಾನ ಮಾಡುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಈ 3 ದಿನಗಳ ಕಾಲ ಏನು ಗಣೇಶ ತಮ್ಮ ತಂದೆ ತಾಯಿಯನ್ನು ಬಿಟ್ಟು ಬಂದಿರ್ತಾರೆ, ಅವರನ್ನ ಊರು ತುಂಬಾ ಮೆರವಣಿಗೆ ತೆಗೀತಾರೆ. ಮೆರವಣಿಗೆ ತೆಗೆಯೋದು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ತಮಟೆ ಸದ್ದುಗಳಾಗಿರ್ಬೋದು, ವಾದ್ಯಗಳಾಗಿರ್ಬೋದು, DJ ಆಗಿರ್ಬೋದು, ಇದ್ರ ಜೊತೆಗೆ ಮೆರವಣಿಗೆ ತೆಗೀತಾರೆ. ಮೆರವಣಿಗೆ ಎಲ್ಲ ಆದ್ಮೇಲೆ ಗಣೇಶನ ಇಟ್ಕೊಂಡು ಹೋಗಿ ಒಂದು ಕೆರೆ ಅಥವಾ ಒಂದು ನದಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಈ ವಿಸರ್ಜನೆ ಮಾಡುವಂತ ಟೈಮಲ್ಲಂತೂ ನಮ್ಮ ಯುವಕರು ಆ 3 ದಿವಸ ಇರುವಂತಹ ಸಂತೋಷ ಆ ಕೊನೆ ದಿವಸ ಇರಲ್ಲ. ನಮ್ ಗಣೇಶ ಹೊರಟೋಗ್ತಿದ್ದಾರೆ, ಯಾವುದೋ ಒಂದು ಫ್ರೆಂಡ್ನ ಕಲ್ತ್ಕೊಂತ ಇದೀವಿ ಅನ್ನೋ ಒಂದು ಫೀಲಿಂಗ್ ಅವ್ರದ್ರಲ್ಲಿ ಬಂದ್ಬಿಡುತ್ತೆ. ಸೊ ಇಷ್ಟು ಚೆನ್ನಾಗಿ ಈ ಗಣೇಶ ಹಬ್ಬವನ್ನು ನಮ್ಮ ಯುವಕರು ಆಚರಣೆ ಮಾಡ್ತಾರೆ. ಇದಕ್ಕೋಸ್ಕರ ಈ ಹಬ್ಬ ಅಂದ್ರೆ ನಂಗೆ ತುಂಬಾ ಇಷ್ಟ.
ಈ ಹಬ್ಬ ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲು ಒಂದು ಮೂಲ ಕಾರಣ ಇದೆ. ಅದು ನಮ್ಮಲ್ಲಿ ಎಷ್ಟು ಜನ ಗೊತ್ತಿದೆ, ಇದನ್ನು ಎಲ್ಲರೂ ತಿಳ್ಕೋಬೇಕು. ಭಾರತದಲ್ಲಿ ಸ್ವತಂತ್ರ ಪೂರ್ವವೂ ಈ ಹಬ್ಬ ಆಚರಣೆಯಲ್ಲಿತ್ತು. ಆದರೆ ಈ ಹಬ್ಬವನ್ನು ನಮ್ಮ ನಮ್ಮ ಮನೆಗಳಲ್ಲಿ ನಾವು ಮಾಡ್ಕೊತ ಇದ್ವಿ. ಆ ಸಮಯದಲ್ಲಿ, ಸ್ವತಂತ್ರ ಸಮಯದಲ್ಲಿ ಎಲ್ಲ ಭಾರತೀಯರು ಒಗ್ಗಟ್ಟಾಗಬೇಕು, ಎಲ್ಲರೂ ಒಟ್ಟಿಗೆ ಸೇರಿ ಈ ಹಬ್ಬವನ್ನು ಆಚರಣೆ ಮಾಡಬೇಕು, ಎಲ್ಲರಲ್ಲೂ ಒಗ್ಗಟ್ಟು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಬಾಲಗಂಗಾಧರ ತಿಲಕ್ ಅವರು 1893ರಲ್ಲಿ ಈ ಗಣೇಶ ಹಬ್ಬವನ್ನು ಸಾರ್ವಜನಿಕ ಹಬ್ಬವಾಗಿ ಘೋಷಣೆ ಮಾಡ್ತಾರೆ. ಆವಾಗಿಂದ ಈ ರೀತಿ ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ಆಗಿನಿಂದಲೂ ಈ ಗಣೇಶ ಹಬ್ಬವು ಒಂದು ಏಕತೆ ಮತ್ತು ದೇಶಭಕ್ತಿಯ ಒಂದು ಸಂಕೇತವೂ ಆಗಿದೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಈ ಗಣೇಶ ಚತುರ್ಥಿಯನ್ನು ಪ್ರತಿ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತಾ ಹೋಗೋಣ. ನಮ್ಮ ಹಿಂದೂಗಳಲ್ಲಿ ಹಿಂದುತ್ವ ಮತ್ತು ಏಕತೆಯ ಭಾವನೆಯನ್ನು ಬೆಳೆಸೋಣ ಹಾಗೂ ದೇಶಭಕ್ತಿಯನ್ನು ಬೆಳೆಸೋಣ ಅಂತ ಹೇಳ್ತಾ ಜೈ ಶ್ರೀರಾಮ್.